ತಿಪ್ಪೆ ಉಪ್ಪರಿಗೆಗಳು ಒಂದೆನುವ, ಮೇಲು ಕೀಳುಗಳು ಬೇಡೆನುವ, ಜಾತಿ ಮತ ಭೇದಗಳ ಮೀರೆನುವ, ತಿಪ್ಪೆಯೇ ತನ್ನ ಸಾಮ್ರಾಜ್ಯವೆನುವ ನಿರಾಡಂಬರ ಜಂಗಮನಿವನು. ಅಲ್ಲಮ ಪ್ರಭುವಿನ ಆದರ್ಶ, ಬಸವಣ್ಣನವರ ಭಕ್ತಿ, ಕಾಯಕನಿಷ್ಠೆ, ಅಕ್ಕ ಮಹಾದೇವಿಯ ವೈರಾಗ್ಯ ಭಾವ, ಶರಣರ ಐಕ್ಯತೆ ಎಂದೆಂದಿಗೂ ಜೀವಂತವಾಗಿರಬೇಕೆಂದು ಅವರ ಆದರ್ಶದ ನಡೆ, ಅವರ ವಿಚಾರಧಾರೆಗಳು ಜನಸಾಮಾನ್ಯರಲ್ಲಿ ಮತ್ತೆ ಬಿತ್ತನೆಯಾಗಬೇಕೆಂದು ಜನರ ಅಜ್ಞಾನದ ಪಿತ್ತಕ್ಕೆ ಅಂಟಿದ್ದ ಬಾಹ್ಯಾಡಂಬರದ ಪಿತ್ತವನ್ನು ಕಳಚಲು ತಿಪ್ಪೆಯ ಮೇಲೆ ಆಸೀನನಾಗಿ ಅವತರಿಸಿದ ಪಂಚಗಣಾಧೀಶರಲ್ಲಿ ಒಬ್ಬನಾದ ರುದ್ರಯ್ಯನೇ ತಿಪ್ಪೇರುದ್ರ, ಮಹಾಶರಣ ತಿಪ್ಪೇರುದ್ರ. ಸುಮಾರು 16-17ನೇ ಶತಮಾನದಲ್ಲಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳ ಪಾದಸ್ಪರ್ಶದಿಂದ ಕುಗ್ರಾಮವಾಗಿದ್ದ ಹಟ್ಟಿ ಮಹಾಗ್ರಾಮ ಪುಣ್ಯಕ್ಷೇತ್ರ ನಾಯಕನ ಹಟ್ಟಿಯಾಯಿತು. ಶ್ರೀ ತಿಪ್ಪೇರುದ್ರ ಸ್ವಾಮಿಗಳು ನಾಯಕನ ಹಟ್ಟಿಯಲ್ಲಿ ನೆಲೆಸಿ ಪ್ರಾಪಂಚಿಕ ಸ್ವಾಮಿಯಾಗಿರದೆ ಆಧ್ಯಾತ್ಮಿಕವಾಗಿ ಮೇರು ಪರ್ವತವಾಗಿ ಪಾಮರರಿಗೆ ಮಾಡಿದಷ್ಟು ನೀಡು ಭಿಕ್ಷೆ ಎನ್ನುವ ಮೂಲಕ ಕಾಯಕ ನಿಷ್ಠೆಯ ಮಹತ್ವ ಸಾರಿದವರು. ಭಕ್ತಿ, ಸಮಾನತೆ, ಧರ್ಮಶ್ರದ್ಧೆ, ಆಧ್ಯಾತ್ಮದ ಸುಧೆಯನ್ನು ಉಣಬಡಿಸಿದ ಸಾಕ್ಷಾತ್ ಪರಶಿವನ ಅವತಾರ. ಶ್ರೇಣೀಕೃತ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಸಮಸಮಾಜ ನಿರ್ಮಾಣದ ಕನಸನ್ನು ಸಾಕಾರಗೊಳಿಸಿದವರು. ಊರೂರು ಅಲೆಯುತ್ತಾ ವೈಚಾರಿಕ ಸತ್ಯಗಳನ್ನು ತಿಳಿಸುವ ಮೂಲಕ ಜನರನ್ನು ಜಾಗೃತಿಗೊಳಿಸಿದವರು. ಇವರು ಕೈಗೊಂಡ ಹಲವು ವೈಚಾರಿಕ ಕಾರ್ಯಗಳು ಜನಪದರು ಪವಾಡಗಳೆಂದು ಈಗಲೂ ಆರಾಧಿಸುತ್ತಿದ್ದಾರೆ. ಇವರ ಕಾಲದಲ್ಲಿ ನಾಯಕನಹಟ್ಟಿಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎಲ್ಲಿ ನೋಡಿದರಲ್ಲಿ ಜಲಬತ್ತಿದ ಬಾವಿಗಳು, ಪಾಳು ಬಿದ್ದ ಹೊಲ ಗದ್ದೆಗಳು. ಬರಗಾಲ ನೀಗಿಸುವ ನಿಟ್ಟಿನಲ್ಲಿ ಮಳೆಗಾಲದಲ್ಲಿ ಹರಿದು ಹೋಗುವ ನೀರನ್ನು ತಡೆಗಟ್ಟಿದರೆ ಈ ಜಗದ ಜಾನುವಾರುಗಳಿಗೆ ಅನುಕೂಲವಾಗುವುದೆಂದು, ಜನ ಜಾನುವಾರುಗಳ ಸೇವೆಯೇ ಈಶ ಸೇವೆ ಎಂದು ಜಲಮಹಿಮೆ ಸಾರಿದ ಜಲ ಜಂಗಮರಿವರು. ಶ್ರೀ ತಿಪ್ಪೇರುದ್ರ ಸ್ವಾಮಿಗಳು ಇಟ್ಟ ದಿಟ್ಟ ಹೆಜ್ಜೆಗಳು ನಿರಂತರ ಪರಿಹಾರವಾಗಿ ಅವರು ಕಟ್ಟಿರುವ ಕೆರೆ ಕಟ್ಟೆಗಳು ಭರ್ತಿಯಾಗಿ ತುಂಬಿರುವುದೇ ಸಾಕ್ಷಿಯಾಗಿದೆ. ಇಂತಹ ಅವತಾರ ಪುರುಷ, ದೈವಾಂಶ ಸಂಭೂತ, ಮಹಾತ್ಮ, ಪವಾಡ ಪುರುಷ, ಮಹಾನುಭಾವ ಯೋಗ ನಿದ್ರೆಗೆ ಜಾರಿದ ಫಾಲ್ಗುಣ ಮಾಸದ ಬಹುಳ ಚಿತ್ತ ನಕ್ಷತ್ರದಲ್ಲಿ ಪ್ರತಿ ವರ್ಷವೂ ಹಟ್ಟಿ ಪರಿಸೆಯನ್ನು ರಥಬೀದಿಯಲ್ಲಿ ಮಹಾರಥವನ್ನು ಭಕ್ತರು ಹಗ್ಗ ಹಿಡಿದು ಎಳೆಯುವ ಮೂಲಕ ನೆರವೇರಿಸಲಾಗುತ್ತದೆ. ಜಾತ್ರಾ ಮಹೋತ್ಸವದ ಕೈಂಕರ್ಯಗಳು 2 ವಾರಗಳ ಕಾಲ ನೆರವೇರುತ್ತವೆ. ಗುಗ್ಗರಿ ಹಬ್ಬವನ್ನು ಆಚರಿಸುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡುವುದು ವಾಡಿಕೆ.
9 ದಿನಗಳು ಬಾಕಿ ಇರುವಾಗ ಸ್ವಾಮಿಯ ಉತ್ಸವ ಮೂರ್ತಿಗೆ ಕಂಕಣೆ ಧಾರಣೆ ನೆರವೇರಿಸುವ ಜೊತೆಗೆ ಭಕ್ತರು ಸಹ ಜಾತ್ರೆ ಸುಗಮವಾಗಿ ನಡೆಯಲು ಕಂಕಣಬದ್ಧರಾಗಿ ಕೆಲಸ ಕಾರ್ಯಗಳಲ್ಲಿ ತೊಡಗುತ್ತೇವೆ ಎಂದು ದೃಢ ಸಂಕಲ್ಪದಿಂದ ಕಂಕಣ ಕಟ್ಟಿಸಿಕೊಳ್ಳುವರು. ಸರ್ಪವಾಹನೋತ್ಸವ, ಮಯೂರ ವಾಹನೋತ್ಸವ, ದೊಡ್ಡ ರಥಕ್ಕೆ ಕಳಸ ಸ್ಥಾಪನೆ ಹಾಗೂ ಗಜವಾಹನೋತ್ಸವ, ಸಿಂಹವಾಹನೋತ್ಸವ, ಅಶ್ವವಾಹನೋತ್ಸವ, ರಥಕ್ಕೆ ತೈಲಾಭಿಷೇಕ ಮತ್ತು ಮಹಾರಥೋತ್ಸವ, ಹೀಗೆ 9 ದಿನಗಳು ಸಹ ವಿಶೇಷ ಆಚರಣೆಗಳಿಂದ ಕೂಡಿರುತ್ತದೆ. ಮಧ್ಯ ಕರ್ನಾಟಕದಲ್ಲಿ ಅತಿ ದೊಡ್ಡ ಮಹಾರಥೋತ್ಸವ ಈ ಜಾತ್ರೆಯ ವಿಶೇಷ ಆಕರ್ಷಣೆ. ಮುಗಿಲೆತ್ತರಕ್ಕೆ ಮೈಚಾಚಿ ನಿಂತಿರುವ ಬೃಹದಾಕಾರದ 80 ಟನ್ ತೂಕದ 80 ಅಡಿ ಎತ್ತರದ 9 ಮಜಲಿನ ದೊಡ್ಡ ರಥದ ಮೇಲೆ 6 ಅಡಿ ಎತ್ತರದ ಬಂಗಾರ ಲೇಪಿತ ಪಂಚಲೋಹಗಳಿಂದಾದ ಕಳಸ ಪ್ರತಿಷ್ಠಾಪಿಸಲಾಗುತ್ತದೆ. ಈ ಕಳಸವು ಬೆಳಕು ಮತ್ತು ಅಭಿವೃದ್ಧಿಯ ಸಂಕೇತವಾಗಿದೆ. ಒಂದೆಡೆ ತೇರಿನ ಸುತ್ತ ಭಕ್ತಿಯ ಪರಾಕಾಷ್ಠೆ, ಇನ್ನೊಂದೆಡೆ ಭಕ್ತಿ ಸಮರ್ಪಣೆಗಾಗಿ ರಥಕ್ಕೆ ಸೂರು ಬೆಲ್ಲ, ಮೆಣಸು, ಬಾಳೆಹಣ್ಣು ಸಮರ್ಪಿಸಲಾಗುತ್ತದೆ. ಮತ್ತೊಂದೆಡೆ ಈ ಜಾತ್ರೆಯಲ್ಲಿ ಕೊಬ್ಬರಿ ಸುಡುವ ಸಂಪ್ರದಾಯವಿದೆ. ಕೊಬ್ಬರಿಯನ್ನು ಬೆಳಕಾಗಿ ಉರಿಸಿ, ಅಂದರೆ ಅಜ್ಞಾನ ಮತ್ತು ಅಹಂಕಾರಕ್ಕೆ ಅಗ್ನಿಯ ಸ್ಪರ್ಶವಾದರೆ ಜ್ಞಾನದ ಬೆಳಕು ಪ್ರಜ್ವಲಿಸುತ್ತದೆ. ಆ ಬೆಳಕಿನಲ್ಲಿ ಹೆಜ್ಜೆ ಹಾಕಿದರೆ ಕತ್ತಲು ಅನ್ನೋ ಅಜ್ಞಾನ ಮಾಯವಾಗುತ್ತದೆ ಅನ್ನೋ ನಂಬಿಕೆ ಇದೆ. ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳು ಅವ್ಯಕ್ತವಾಗಿ ಸದಾ ತನ್ನನ್ನು ನಂಬಿ ಬಂದ ಭಕ್ತರನ್ನು ನಿರಂತರವಾಗಿ ಕಾಪಾಡುತ್ತಾರೆ ಎಂಬ ನಂಬಿಕೆ ಇದೆ. ಈ ವರ್ಷದ ಜಾತ್ರೆಯ ದೊಡ್ಡ ಮಹಾರಥೋತ್ಸವ ಮಾರ್ಚ್ 16ರಂದು ನೆರವೇರಲಿದೆ. ಪ್ರತ್ಯಕ್ಷವಾಗಿ ಕಂಡು ಕಣ್ತುಂಬಿಕೊಂಡು ಪುನೀತರಾಗಿ.